ಜೈ ಹಿಂದ್. ಮೊದಲ ಪ್ರಶ್ನೆ ಈ ರೀತಿ ಇದೆ, ರಾಜ್ಯಶಾಸ್ತ್ರದ ಪಿತಾಮಹ ಅಂತೇಳಿ ಯಾರನ್ನ ಕರೀತಾರೆ? ಸರಿಯಾದ ಉತ್ತರ ಆಪ್ಷನ್ ಸಿ ಅರಿಸ್ಟಾಟಲ್. ಅರಿಸ್ಟಾಟಲ್ ಅನ್ನ ರಾಜ್ಯಶಾಸ್ತ್ರದ ಪಿತಾಮಹ ಅಂತ ಕರೀತಾರೆ. ಇನ್ನೊಂದು ಪ್ರಶ್ನೆ ಇದೇ ಒಂದು ರೂಪದಲ್ಲಿ ಕೇಳ್ತಾರೆ. ಏನ್ ಕೇಳಿದ್ರೆ ಅರಿಸ್ಟಾಟಲ್ನ ಕೃತಿ ಯಾವುದು ಅಂತೇಳಿ the politics ಅಂತ ಹೇಳ್ಬೇಕಾಗತ್ತೆ. ಸೊ the politics ಕೃತಿ ಇದೆಯಲ್ಲ, ಇದು ರಾಜ್ಯಶಾಸ್ತ್ರಕ್ಕೆ ಬುನಾದಿಯನ್ನು ಹಾಕಿದಂಥ ಕೃತಿ. ಹಾಗಾಗಿ ರಾಜ್ಯಶಾಸ್ತ್ರದ ಪಿತಾಮಹ ಅಂತೇಳಿ ಅರಿಸ್ಟಾಟಲ್ನ ಕರೀತಾರೆ. Option C is the right answer. ಭಾರತದ ಮೂಲ ಸಂವಿಧಾನದಲ್ಲಿ ಇದ್ದ ಒಟ್ಟು ಅನುಸೂಚಿಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ ಎಂಟು ಅನುಸೂಚಿಗಳಿತ್ತು ಭಾರತದ ಮೂಲ ಸಂವಿಧಾನದಲ್ಲಿ. ಅಂದರೆ ಭಾರತದ ಸಂವಿಧಾನ ರಚನೆಯಾದಾಗ ಭಾರತ ಸಂವಿಧಾನದಲ್ಲಿ ಎಂಟು ಅನುಸೂಚಿಗಳಿತ್ತು ಮತ್ತು ಇಪ್ಪತ್ತೆರಡು ಭಾಗ ಇತ್ತು. ಈ ಅಂಶ ಕೂಡ ಗೊತ್ತಿರಲಿ. So option B is the right answer. ದೇಶಾದ್ಯಂತ ಮೊದಲ ಬಾರಿಗೆ ಸಂವಿಧಾನ ದಿನವನ್ನು ಆಚರಿಸಿದ್ದು ಎಷ್ಟರಲ್ಲಿ? ಸರಿಯಾದ ಉತ್ತರ ಎರಡ್ ಸಾವಿರದ ಹದಿನೈದು ನವೆಂಬರ್ ಇಪ್ಪತ್ತಾರು. ವೆರಿ ಇಂಪಾರ್ಟೆಂಟ್. ಎರಡ್ ಸಾವಿರದ ಹದಿನೈದು ನವೆಂಬರ್ ಇಪ್ಪತ್ತಾರರಂದು ಭಾರತದಲ್ಲಿ ಮೊದಲ ಬಾರಿಗೆ ಸಂವಿಧಾನ ದಿನವನ್ನು ಆಚರಿಸಲಾಯಿತು. ಯಾಕೆ ಈ ಸಂವಿಧಾನ ದಿನವನ್ನ ಎರಡ್ ಸಾವಿರದ ಹದಿನೈದು ನವೆಂಬರ್ ಇಪ್ಪತ್ತಾರರಂದು ಆಚರಿಸಲಾಯಿತು ಕೇಳಿದ್ರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಇಪ್ಪತ್ತೈದನೇ ಜನ್ಮದಿನದ ನೆನಪಿಗೆ ಈ ಒಂದು ಆಚರಣೆಯನ್ನು ಮಾಡಲಾಯಿತು. Option A is the right answer. Bharat ಸಂವಿಧಾನದ ಸ್ವತಂತ್ರ ನ್ಯಾಯಾಂಗ ವ್ಯವಸ್ಥೆಯನ್ನ ಯಾವ ದೇಶದ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ? ನಮ್ಮ ದೇಶದ ಸಂವಿಧಾನಕ್ಕೆ ಬೇರೆ ಬೇರೆ ದೇಶದ ಸಂವಿಧಾನಗಳಿಂದ ಬೇರೆ ಬೇರೆ, ಅಂದರೆ ನಮ್ಮ ದೇಶಕ್ಕೆ ತುಂಬ ಆಪ್ಟ್ ಆಗುವಂತಹ ವಿಚಾರಗಳನ್ನು ನಾವು ಎರವಲು ಪಡೆದಿದ್ದೀವಿ. ಸೊ ಭಾರತ ಸಂವಿಧಾನದ ಸ್ವತಂತ್ರ ನ್ಯಾಯಾಂಗ ವ್ಯವಸ್ಥೆಯನ್ನ ನಾವು ಅಮೆರಿಕ ದೇಶದಿಂದ ಎರವಲು ಪಡೆದಿದ್ದೀವಿ. Option D is the right answer. ಸಂವಿಧಾನ ತಿದ್ದುಪಡಿಯನ್ನ ನಮ್ಮ ಸಂವಿಧಾನಕ್ಕೆ ಯಾವ ದೇಶದಿಂದ ಎರವಲು ಪಡೆಯಲಾಗಿದೆ? ಸರಿಯಾದ ಉತ್ತರ ಕೆನಡಾ ದೇಶದಿಂದ, ಸಾರಿ ದಕ್ಷಿಣ ಆಫ್ರಿಕಾದಿಂದ. Option D is the right answer. ದಕ್ಷಿಣ ಆಫ್ರಿಕಾದಿಂದ ನಾವು ಸಂವಿಧಾನ ತಿದ್ದುಪಡಿಯ ಒಂದು ವಿಧಿಗಳನ್ನ, ಸಂವಿಧಾನ ತಿದ್ದುಪಡಿಯ ವಿಚಾರವನ್ನು ಎರವಲು ಪಡೆದಿದ್ದೀವಿ. ಕೇಂದ್ರ ಶೇಷಾಧಿಕಾರವನ್ನ ನಮ್ಮ ದೇಶದ ಸಂವಿಧಾನಕ್ಕೆ ಯಾವ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ? Very important. Canada is the right answer. ಕೇಂದ್ರದ ಶೇಷಾಧಿಕಾರಗಳು ಕೆನಡಾ ದೇಶದ ಸಂವಿಧಾನದಿಂದ ನಾವು ಎರವಲು ಪಡೆದೀವಿ. Option B is the right answer. Orissa ರಾಜ್ಯದ ಹೆಸರನ್ನ ಒಡಿಸ್ಸಾ ಅಂತೇಳಿ ಬದಲಾಯಿಸಿದ್ದು ಎಷ್ಟರಲ್ಲಿ? ಸರಿಯಾದ ಉತ್ತರ ಎರಡ್ ಸಾವಿರದ ಹನ್ನೊಂದರಲ್ಲಿ. Option C is the right answer. ರಾಜ್ಯಗಳ ಪುನರ್ರಚನಾ ಆಯೋಗವಾದ ಫಜಲ್ ಅಲಿ ಆಯೋಗ ಎಷ್ಟರಲ್ಲಿ ತನ್ನ ವರದಿಯನ್ನು ಸಲ್ಲಿಸಿತು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ವರದಿಯನ್ನು ಸಲ್ಲಿಸಿತು. ಈ ಫಜಲ್ ಅಲಿ ಆಯೋಗದ ಒಂದು ವರದಿ ಇದೆಯಲ್ಲ, ಇದು ಜಾರಿಗೆ ಬಂದಿದ್ದು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ. ಕನ್ಫ್ಯೂಸ್ ಮಾಡ್ಕೋಬಾರ್ದು. ವರದಿ ಸಲ್ಲಿಸಿದ್ದು ನೈನ್ಟೀನ್ ಫಿಫ್ಟಿ ಫೈವ್ ಅಲ್ಲಿ. ಸೊ ಫಜಲ್ ಅಲಿ ಆಯೋಗದ ವರದಿ ಜಾರಿಗೆ ಬಂದಿದ್ದು ನೈನ್ಟೀನ್ ಫಿಫ್ಟಿ ಸಿಕ್ಸ್ ಅಲ್ಲಿ. ಈ ಎರಡು ಅಂಶ ಗಮನಿಸಿ.
ತೆಲಂಗಾಣ ಹೊಸ ರಾಜ್ಯವಾಗಿ ರೂಪುಗೊಂಡ ವರ್ಷ ಎಷ್ಟು? ಸರಿಯಾದ ಉತ್ತರ ಎರಡು ಸಾವಿರದ ಹದಿನಾಲ್ಕು, ಎರಡು ಸಾವಿರದ ಹದಿನಾಲ್ಕು ಜೂನ್ ಎರಡು. ಎರಡು ಸಾವಿರದ ಹದಿನಾಲ್ಕು ಜೂನ್ ಎರಡರಂದು ತೆಲಂಗಾಣ ಹೊಸ ರಾಜ್ಯವಾಗಿ ರೂಪುಗೊಂಡಿತು. Option B is the right answer. ಭಾರತದಲ್ಲಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಎಷ್ಟು ಬಾರಿ ಹೇರಲಾಗಿದೆ? ಸರಿಯಾದ ಉತ್ತರ ಮೂರು ಬಾರಿ ಹೇರಲಾಗಿದೆ. ಇಸ್ವಿಯನ್ನು ಕೂಡ ಕೇಳ್ತಾರೆ ಕೆಲವೊಂದು ಸಂದರ್ಭದಲ್ಲಿ, ಯಾವ್ಯಾವಾಗ ಅಂತೇಳಿ. Nineteen sixty two, nineteen seventy one ಮತ್ತು ನೈನ್ಟೀನ್ ಸೆವೆಂಟಿ ಫೈವ್. ಸೊ ನೋಡಿ, ಈ ಎರಡು ನೈನ್ಟೀನ್ ಸಿಕ್ಸ್ಟಿ ಟೂ ಮತ್ತು ಸೆವೆಂಟಿ ಒನ್ ಇದೆಯಲ್ಲ, ಇದು ಭಾರತ ಮತ್ತು ಪಾಕಿಸ್ತಾನ ನಡುವಿನ ಯುದ್ಧದ ಸಂದರ್ಭದಲ್ಲಿ. ನೈನ್ಟೀನ್ ಸೆವೆಂಟಿ ಫೈವ್ ಅಲ್ಲಿ ಅಂದರೆ ಭಾರತದ ಆಂತರಿಕ ಒಂದು ಪರಿಸ್ಥಿತಿ ಹದಗೆಟ್ಟ ಕಾರಣಕ್ಕೆ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಘೋಷಿಸಲಾಗಿತ್ತು. ರಾಜ್ಯ ತುರ್ತು ಪರಿಸ್ಥಿತಿಗೆ ಸಂಬಂಧಿಸಿದ ವಿಧಿ ಯಾವುದು? ಸರಿಯಾದ ಉತ್ತರ ಮುನ್ನೂರ ಐವತ್ತಾರನೇ ವಿಧಿ. Option B is the right answer. ಇನ್ನು ಮುನ್ನೂರ ಅರವತ್ತನೇ ವಿಧಿಯಲ್ಲ ಇದೆಯಲ್ಲ, ಇದು ಹಣಕಾಸಿನ ತುರ್ತು ಪರಿಸ್ಥಿತಿಗೆ ಸಂಬಂಧಪಟ್ಟಿದ್ದು. ಇದನ್ನು ಕೂಡ ತುಂಬಾ ಸರಿ ಕೇಳಿದ್ದಾರೆ. ವರದಕ್ಷಿಣೆ ನಿಷೇಧ ಕಾಯ್ದೆ ಜಾರಿಗೆ ಬಂದ ವರ್ಷ ಎಷ್ಟು? ಸರಿಯಾದ ಉತ್ತರ nineteen sixty one. Very important ಇಸ್ವಿ ಇದು. ನೈನ್ಟೀನ್ ಸಿಕ್ಸ್ಟಿ ಒನ್ ಅಲ್ಲಿ ವರದಕ್ಷಿಣೆ ನಿಷೇಧ ಕಾಯ್ದೆ ಜಾರಿಗೆ ಬಂದಿತು. ಮಾನವ ಹಕ್ಕುಗಳ ರಕ್ಷಣಾ ಕಾಯ್ದೆ ಜಾರಿಗೆ ಬಂದ ವರ್ಷ ಎಷ್ಟು? ಸರಿಯಾದ ಉತ್ತರ ಮಾನವ ಹಕ್ಕುಗಳ ರಕ್ಷಣಾ ಕಾಯ್ದೆ ನೈನ್ಟೀನ್ ನೈನ್ಟಿ ತ್ರೀಯಲ್ಲಿ ಜಾರಿಗೆ ಬಂತು. Option D is the right answer. ಸಮಾನ ವೇತನ ಕಾಯ್ದೆ ಜಾರಿಗೆ ಬಂದ ವರ್ಷ ಎಷ್ಟು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಎಪ್ಪತ್ತಾರು. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಸಮಾನ ವೇತನ ಕಾಯ್ದೆ ಜಾರಿಗೆ ಬಂತು. ಈ ಇಸ್ವಿ ಇನ್ನೊಂದು ವಿಷಯಕ್ಕೆ ತುಂಬಾ ಇಂಪಾರ್ಟೆಂಟ್ ಇದೆ. ಏನು ಕೇಳಿದ್ರೆ ಜೀತ ಪದ್ಧತಿ ನಿರ್ಮೂಲನಾ ಕಾಯ್ದೆ, ಜೀತ ಪದ್ಧತಿ ನಿರ್ಮೂಲನ ಕಾಯ್ದೆ ಕೂಡ ಜಾರಿಯಾಗಿದ್ದು ನೈನ್ಟೀನ್ ಸೆವೆಂಟಿ ಸಿಕ್ಸ್ ಅಲ್ಲಿ. ಈ ಅಂಶ ಕೂಡ ಗೊತ್ತಿರಲಿ ನಿಮಗೆ. ನೆಕ್ಸ್ಟ್ ಕ್ವಶನ್, ಕೆಳಗಿನ ಯಾವ ಯಾವ ವಿಷಯ ಕೇಂದ್ರ ಪಟ್ಟಿಯಲ್ಲಿ ಬರುವುದಿಲ್ಲ? ಸರಿಯಾದ ಉತ್ತರ ಸರಿಯಾದ ಉತ್ತರ ಆಪ್ಷನ್ ಡಿ ಕೃಷಿ ಇದೆಯಲ್ಲ, ಇದು ಕೇಂದ್ರ ಪಟ್ಟಿಯಲ್ಲಿ ಬರೋದಿಲ್ಲ. ಸೊ ಇದು ಎಲ್ಲೇ ಬರುತ್ತೆ ಕೇಳಿದ್ರೆ ಇದು ರಾಜ್ಯ ಪಟ್ಟಿಯಲ್ಲಿ ಬರುವುದು. ಉಳಿದಿರುವ ಮೂರು ಕೂಡ ಕೇಂದ್ರ ಪಟ್ಟಿಯಲ್ಲಿ ಬರುತ್ತೆ. ಈ ಕೆಳಗಿನ ಯಾವ ಯಾವ ವಿಷಯ ರಾಜ್ಯ ಪಟ್ಟಿಯಲ್ಲಿ ಬರೋದಿಲ್ಲ? ಸರಿಯಾದ ಉತ್ತರ ಆದಾಯ ತೆರಿಗೆ ಇದೆಯಲ್ಲ, ಇದು ಕೇಂದ್ರ ಪಟ್ಟಿಯಲ್ಲಿ ಬರುತ್ತೆ. ಸೊ ರಾಜ್ಯ ಪಟ್ಟಿಯಲ್ಲಿ ಬರೋದಿಲ್ಲ. Option A is the right answer. ಈ ಕೆಳಗಿನ ಯಾವ ಯಾವ ವಿಷಯ ರಾಜ್ಯ ಪಟ್ಟಿಯಲ್ಲಿ ಬರುತ್ತೆ? ಸರಿಯಾದ ಉತ್ತರ ಆರೋಗ್ಯ ಇದೆಯಲ್ಲ, ಇದು ರಾಜ್ಯ ಪಟ್ಟಿಯಲ್ಲಿ ಬರುತ್ತೆ. Option C is the right answer.
ಈ ಕೆಳಗಿನ ಯಾವ ವಿಷಯ ಕೇಂದ್ರ ಪಟ್ಟಿಯಲ್ಲಿ ಬರುತ್ತೆ? ಸರಿಯಾದ ಉತ್ತರ ಅಣುಶಕ್ತಿ. Option D is the right answer. ಅಣುಶಕ್ತಿ ಇದೆಯಲ್ಲ, ಇದು ಕೇಂದ್ರ ಪಟ್ಟಿಯಲ್ಲಿ ಬರುವಂಥ ಒಂದು ವಿಷಯ. ಹೈದರಾಬಾದ್ ಕರ್ನಾಟಕಕ್ಕೆ ಕೆಳಗಿನ ಯಾವ ವಿಧಿ, ಕಲ್ಯಾಣ ಕರ್ನಾಟಕ ಅಂತ ನಾವು ಏನು ಕರಿತೀವಿ ಈಗ, ಇದಕ್ಕೆ ಯಾವ ವಿಧಿ ಅಡಿಯಲ್ಲಿ ವಿಶೇಷ ಸ್ಥಾನಮಾನವನ್ನು ನೀಡಲಾಗಿದೆ? ಸರಿಯಾದ ಉತ್ತರ three seventy one J article. Option B is the right answer. Three seventy ಅಲ್ಲ, ತ್ರೀ ಸೆವೆಂಟಿ ಒನ್ ಜೆ. ಕೆಳಗಿನ ಯಾವ ವಿಷಯ ಸಮವರ್ತಿ ಪಟ್ಟಿಯಲ್ಲಿ ಬರೋದಿಲ್ಲ? ಸರಿಯಾದ ಉತ್ತರ ಆದಾಯ ತೆರಿಗೆ ಇದೆಯಲ್ಲ, ಇದು ಸಮವರ್ತಿ ಪಟ್ಟಿಯಲ್ಲಿ ಬರಲ್ಲ. ಸೊ ಇದು ಎಲ್ಲಿ ಬರುತ್ತೆ ಕೇಳಿದ್ರೆ ಇದು ಕೇಂದ್ರ ಪಟ್ಟಿಯಲ್ಲಿ ಬರುತ್ತೆ. ನೆಕ್ಸ್ಟ್ ಕ್ವಶನ್, ಕೇಂದ್ರ ಸರ್ಕಾರದ ಸಚಿವರು ತಮ್ಮ ರಾಜೀನಾಮೆಯನ್ನು ಯಾರಿಗೆ ಸಲ್ಲಿಸುವರು? ಸರಿಯಾದ ಉತ್ತರ ಆಪ್ಷನ್ ಸಿ ರಾಷ್ಟ್ರಪತಿಗೆ ಸಲ್ಲಿಸ್ತಾರೆ. ಕೇಂದ್ರ ಸರ್ಕಾರದ ಸಚಿವರು ತಮ್ಮ ರಾಜಧಾನಿಯನ್ನು ರಾಷ್ಟ್ರಪತಿಗೆ ಸಲ್ಲಿಸ್ತಾರೆ. Option C is the right answer. ವಿಧಾನ ಪರಿಷತ್ ಸದಸ್ಯರು ಯಾರಿಗೆ ತಮ್ಮ ರಾಜೀನಾಮೆಯನ್ನು ಸಲ್ಲಿಸ್ತಾರೆ? ಸರಿಯಾದ ಉತ್ತರ ವಿಧಾನ ಪರಿಷತ್ನ ಅಧ್ಯಕ್ಷರಿಗೆ ಸಲ್ಲಿಸ್ತಾರೆ. Option C is the right answer. ಭಾರತದ ಮಹಾಲೆಕ್ಕಪಾಲಕರಿಗೆ ಪ್ರಮಾಣ ವಚನ ಬೋಧನೆ ಮಾಡುವವರು ಯಾರು? ಸರಿಯಾದ ಉತ್ತರ ಸಿ ಎ ಜಿ ಅಥವಾ ರಾಷ್ಟ್ರಪತಿಗಳು. ಸಿ ಎ ಜಿಗೆ ಸಿ ಎ ಜಿ ಭಾರತ ಲೆಕ್ಕ ಮಹಾಲೆಕ್ಕಪಾಲಕರು ಅಂದರೆ ಕಂಟ್ರೋಲರ್ ಅಂಡ್ ಆಡಿಟರ್ ಜನರಲ್, ಇವರಿಗೆ ರಾಷ್ಟ್ರಪತಿಗಳು ಪ್ರಮಾಣ ವಚನವನ್ನು ಬೋಧನೆ ಮಾಡ್ತಾರೆ. ಗ್ರಾಮ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಸದಸ್ಯರಾಗಲು ಕನಿಷ್ಠ ವಯೋಮಿತಿ ಎಷ್ಟು? ಸರಿಯಾದ ಉತ್ತರ twenty one year. Option B is the right answer. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸಂವಿಧಾನ ರಚನಾ ಸಭೆಗೆ ಸಂಬಂಧಿಸಿದಂತೆ ಸಲಹೆ ನೀಡಲು ಬಂದ ಆಯೋಗ ಯಾವುದು? ಸರಿಯಾದ ಉತ್ತರ ಕ್ರಿಪ್ಸ್ ಆಯೋಗ. ಸಾವಿರದ ಒಂಬೈನೂರ ನಲವತ್ತೆರಡು ನಲವತ್ತೆರಡರಲ್ಲಿ ಕ್ರಿಪ್ಸ್ ಆಯೋಗ ಬಂತು. Option C is the right answer. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಎರಡು ಪಾರ್ಟ್ ನೋಡ್ತೀವಿ. ಮೊದಲ ಪಾರ್ಟಲ್ಲಿ ಇಪ್ಪತ್ತೈದು ಪ್ರಶ್ನೆಗಳನ್ನು ನೋಡಿದ್ದೀವಿ. ಎರಡನೇ ಪಾರ್ಟಲ್ಲಿ ಉಳಿದ ಇಪ್ಪತ್ತೈದು ಪ್ರಶ್ನೆಗಳನ್ನು ನೋಡೋಣ. ನೆಕ್ಸ್ಟ್ ಕ್ವಶನ್ ಈ ರೀತಿ ಇದೆ, ಭಾರತ ಸಂವಿಧಾನದ ಮೊದಲ ತಿದ್ದುಪಡಿ ಯಾವ ವಿಷಯದ ಮೇಲೆ ಆಯಿತು? ಸರಿಯಾದ ಉತ್ತರ ಭೂ ಸುಧಾರಣೆ ಮೇಲೆ ಆಯಿತು. ಫಸ್ಟ್ ತಿದ್ದುಪಡಿ ವೆರಿ ಇಂಪಾರ್ಟೆಂಟ್ ಇದೆ ಇದು. ಇದು ಸಾವಿರದ ಒಂಬೈನೂರ ಐವತ್ತೊಂದು ಜೂನ್ ಹದಿನೆಂಟರಂದು ಆಯಿತು. ಇದು ಭೂ ಸುಧಾರಣೆಗೆ ಸಂಬಂಧಪಟ್ಟಂಥ ತಿದ್ದುಪಡಿ, ಭಾರತ ಸಂವಿಧಾನದ ಮೊದಲ ತಿದ್ದುಪಡಿ. Very important. Option A is the right answer. ನಮ್ಮ ದೇಶಕ್ಕೆ ರಾಷ್ಟ್ರಧ್ವಜವನ್ನು ಎಷ್ಟರಲ್ಲಿ ಅಳವಡಿಸಿಕೊಳ್ಳಲಾಯಿತು? ಸರಿಯಾದ ಉತ್ತರ ಜುಲೈ ಇಪ್ಪತ್ತೆರಡು ಸಾವಿರದ ಒಂಬೈನೂರ ನಲವತ್ತೇಳು. Option C is the right answer. ಇನ್ನೊಂದು ಪ್ರಶ್ನೆ ಕೇಳ್ತಾರೆ ಇದೇ ಟಾಪಿಕ್ ಮೇಲೆ. ಏನು ಕೇಳಿದ್ರೆ, ಭಾರತ ದೇಶದ ರಾಷ್ಟ್ರಧ್ವಜವನ್ನು ವಿನ್ಯಾಸ ಮಾಡಿದ್ದು ಯಾರು ಅಂತ ಕೇಳಿ. ಸರಿಯಾದ ಉತ್ತರ ಅದಕ್ಕೆ ಪಿಂಗಾಣಿ ವೆಂಕಯ್ಯ ಅಂತೇಳಿ. ಪಿಂಗಾಣಿ ಪಿಂಗಾಳಿ ವೆಂಕಯ್ಯ.
ಈ ಅಂಶ ಕೂಡ ಗೊತ್ತಿರಲಿ. ಸಂವಿಧಾನದ ಪ್ರಸ್ತಾವನೆಯನ್ನ ಸಂವಿಧಾನದ ಆತ್ಮ ಅಂತೇಳಿ ಕರೆದವರು ಯಾರು? ಸರಿಯಾದ ಉತ್ತರ ಎಂ ಹಿದಾಯತುಲ್ಲಾ. ಎಂ ಹಿದಾಯತುಲ್ಲಾ ಅವರು ಸಂವಿಧಾನದ ಪ್ರಸ್ತಾವನೆಯನ್ನ ಸಂವಿಧಾನದ ಆತ್ಮ ಅಂತೇಳಿ ಕರೆದ್ರು. ಇದೇ ಟಾಪಿಕ್ ಮೇಲೆ ಇನ್ನೊಂದು ಪ್ರಶ್ನೆ ಬರುತ್ತೆ, ಆ ಸಂವಿಧಾನದ ಪ್ರಸ್ತಾವನೆಯನ್ನ ಸಂವಿಧಾನದ ಜಾತಕ ಅಂತೇಳಿ ಕರೆದವರು ಯಾರು ಅಂತೇಳಿ. ಸೊ ಸಂವಿಧಾನದ ಜಾತಕ ಅಂತೇಳಿ ಕರೆದವರು ಯಾರು ಕೇಳಿದ್ರೆ ಕೆ ಎಂ ಮುನ್ಷಿ ಅಂತೇಳಿ ನಿಮ್ಗೆ ಗೊತ್ತಿರಲಿ. ಈ ಪಾಯಿಂಟ್ ಕೂಡ ವೆರಿ ಇಂಪಾರ್ಟೆಂಟ್ ಇದೆ. ಸಂವಿಧಾನದ ಯಾವ ವಿಧಿಯನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನದ ಆತ್ಮ ಮತ್ತು ಹೃದಯ ಅಂತೇಳಿ ಕರೆದ್ರು? ಸರಿಯಾದ ಉತ್ತರ ಸಂವಿಧಾನದ ಮೂವತ್ತೆರಡನೇ ವಿಧಿ. ಇನ್ನೊಂದು ಪ್ರಶ್ನೆ ಕೇಳ್ತಾರೆ, ಸಂವಿಧಾನದ ಮೂವತ್ತೆರಡನೇ ವಿಧಿ ಯಾವ ಅಂಶಕ್ಕೆ ಸಂಬಂಧಪಟ್ಟಿದ್ದು, ವಿಚಾರಕ್ಕೆ ಸಂಬಂಧಪಟ್ಟಿದ್ದು ಅಂತ ಕೇಳಿದ್ರೆ ಸರಿಯಾದ ಉತ್ತರ ಅದಕ್ಕೆ ಸಂವಿಧಾನಾತ್ಮಕ ಪರಿಹಾರದ ಹಕ್ಕು. ಸಂವಿಧಾನಾತ್ಮಕ ಪರಿಹಾರದ ಹಕ್ಕು. ಈ ಪ್ರಶ್ನೆಯನ್ನು ಈ ರೀತಿಯೂ ಕೇಳ್ಬೋದು, ಯಾವ ಒಂದು ವಿಧಿಯನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನದ ಆತ್ಮ ಮತ್ತು ಹೃದಯ ಅಂತ ಹೇಳಿ ಕೊಟ್ಟು ಸಂವಿಧಾನದ ಪರಿಹಾರದ ಹಕ್ಕು ಅಲ್ಲಿ ಆಪ್ಷನ್ಸ್ ಅಲ್ಲಿ ಇದ್ರೆ ಇದಕ್ಕೆ ನೀವು ಟಿಕ್ ಮಾಡಬೇಕಾಗತ್ತೆ. ಕೆಳಗಿನ ಯಾವ ವಿಧಾನದ ಮೂಲಕ ಭಾರತದಲ್ಲಿ ಪೌರತ್ವವನ್ನು ಪಡೆಯಲಾಗುವುದಿಲ್ಲ? ಸರಿಯಾದ ಉತ್ತರ ಕಸಿದುಕೊಳ್ಳುವ ಮೂಲಕ ಪಡ್ಕೊಳ್ಳಲ್ಲ. ಕಸಿದುಕೊಳ್ಳುವ ಮೂಲಕ ಭಾರತದಲ್ಲಿ ಪೌರತ್ವವನ್ನು ಕಳೆದುಕೊಳ್ಳಬಹುದು, ಬಟ್ ಪಡೆದುಕೊಳ್ಳಕ್ಕಾಗಲ್ಲ. ಕೆಳಗಿನ ಯಾವ ವಿಧಾನದ ಮೂಲಕ ಭಾರತದಲ್ಲಿ ಪೌರತ್ವವನ್ನು ಕಳೆದುಕೊಳ್ಳುವುದಿಲ್ಲ? ಸರಿಯಾದ ಉತ್ತರ ಸಹಜೀಕೃತದ ಮೂಲಕ ಕಳೆದುಕೊಳ್ಳೋದಿಲ್ಲ. ಸೊ ಸಹಜೀಕೃತದ ಮೂಲಕ ಪೌರತ್ವ ಪಡೆಯಬಹುದು, ವೆರಿ ಇಂಪಾರ್ಟೆಂಟ್, ಪಡೆದುಕೊಳ್ಬಹುದು. ಸೊ ಕಳೆದುಕೊಳ್ಳಕ್ಕಾಗಲ್ಲ. Option C is the right answer. Bharat ಸಂವಿಧಾನದ ಹದಿನೆಂಟನೇ ವಿಧಿಯು ಯಾವ ವಿಷಯಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಬಿರುದು ಬಾವಲಿಗಳ ನಿಷೇಧಕ್ಕೆ ಸಂಬಂಧಪಟ್ಟಿದೆ. ಬಿರುದು ಬಾವಲಿಗಳ ಸ್ವೀಕಾರವನ್ನು ನಿಷೇಧ ಮಾಡುತ್ತೆ ಭಾರತ ಸಂವಿಧಾನದ ಹದಿನೆಂಟನೇ ವಿಧಿ. ಶಿಕ್ಷಣದ ಹಕ್ಕು ಕಾಯ್ದೆ, ರೈಟ್ ಟು ಇನ್ ಎಜುಕೇಶನ್ ಇದೆಯಲ್ಲ, ಇದು ಜಾರಿಗೆ ಬಂದಿದ್ದು ಎಷ್ಟರಲ್ಲಿ ಕೇಳಿದ್ದಾರೆ. ಸರಿಯಾದ ಉತ್ತರ ಎರಡು ಸಾವಿರದ ಹತ್ತರಲ್ಲಿ ಜಾರಿಗೆ ಬಂತು. Option B is the right answer. ಇದನ್ನು ಇನ್ನೊಂದು ರೀತಿ ಕೇಳ್ತಾರೆ, ಆರ್ ಟಿ ಇ ಭಾರತದಲ್ಲಿ ಘೋಷಣೆ ಆಗಿದ್ದು ಎಷ್ಟರಲ್ಲಿ ಅಂತೇಳಿ. ಘೋಷಣೆ ಆಗಿದ್ದು ಕೇಳಿದ್ರೆ ನೀವು ಏನು ಹೇಳ್ಬೇಕಾಗತ್ತೆ ಅಂದರೆ ಎರಡು ಸಾವಿರದ ಒಂಬತ್ತು ಹೇಳ್ಬೇಕಾಗತ್ತೆ. ಟೂ ತೌಸಂಡ್ ನೈನಲ್ಲಿ ಘೋಷಣೆ, ಟೆನ್ನಲ್ಲಿ ಜಾರಿ. ಜೀತ ಪದ್ಧತಿ ಮತ್ತು ಬಲಾತ್ಕಾರದ ದುಡಿಮೆಯನ್ನು ನಿಷೇಧಿಸುವ ವಿಧಿ ಯಾವುದು? ಸರಿಯಾದ ಉತ್ತರ ಇಪ್ಪತ್ತ್ಮೂರನೇ ವಿಧಿ. Option D is the right answer. ಇಪ್ಪತ್ತ್ಮೂರನೇ ವಿಧಿ ಇದೆಯಲ್ಲ, ಇನ್ನು ಈ ಶೋಷಣೆಯ ವಿರುದ್ಧದ ಹಕ್ಕಿನ ಅಡಿಯಲ್ಲಿ ಬರುತ್ತಿದ್ದು ಶೋಷಣೆಯ ವಿರುದ್ಧದ ಹಕ್ಕು. ಈ ಶೋಷಣೆಯ ವಿರುದ್ಧದ ಹಕ್ಕಿದೆಯಲ್ಲ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕನೇ ವಿಧಿಗಳಲ್ಲಿ ಕಂಡುಬರುತ್ತೆ. ಸಂವಿಧಾನದ ಯಾವ ವಿಧಿಯಡಿಯಲ್ಲಿ ಬಾಲ ಕಾರ್ಮಿಕರನ್ನ ನಿಷೇಧಿಸಲಾಗಿದೆ? ಸರಿಯಾದ ಉತ್ತರ ಸಂವಿಧಾನದ ಇಪ್ಪತ್ನಾಲ್ಕನೇ ವಿಧಿ. ಆಗಲೇ ನಾನು ಹೇಳಿದಾಗೆ ಇವೆರಡೂ ಕೂಡ ಶೋಷಣೆಯ ವಿರುದ್ಧದ ಹಕ್ಕಿಗೆ ಸಂಬಂಧಪಟ್ಟುತ್ತೆ. ಸೊ ಬಾಲ ಕಾರ್ಮಿಕರನ್ನ ನಿಷೇಧಿಸೋದು ಸಂವಿಧಾನದ ಇಪ್ಪತ್ನಾಲ್ಕನೇ ವಿಧಿಗೆ ಸಂಬಂಧಪಡುವಂಥದ್ದು.
ಕೇಶವಾನಂದ ಭಾರತಿ ಮತ್ತು ಕೇರಳ ಸರ್ಕಾರ ಒಂದು ಪ್ರಕರಣ ಇದೆಯಲ್ಲ, ಇದು ಯಾವ ವಿಷಯಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಮೂಲಭೂತ ಹಕ್ಕುಗಳಿಗೆ ಸಂಬಂಧಪಟ್ಟದ್ದು. ನೈನ್ಟೀನ್ ಸೆವೆಂಟಿ ತ್ರೀಯಲ್ಲಿ ಒಂದು ಪ್ರಕರಣ ಆಯಿತು, ಸೆವೆಂಟಿ ತ್ರೀ. ಕೆಳಗಿನ ಯಾವ ವಿಧಿಗಳು ರಾಜ್ಯ ನಿರ್ದೇಶಕ ತತ್ವಗಳಿಗೆ ಸಂಬಂಧಿಸಿವೆ? ಸರಿಯಾದ ಉತ್ತರ ಮೂವತ್ತಾರರಿಂದ ಐವತ್ತೊಂದನೇ ವಿಧಿಗಳು. Option B is the right answer. ಇನ್ನೊಂದು ಪ್ರಶ್ನೆ ಕೇಳ್ತಾನೆ, ಏನಂದ್ರೆ ಯಾವ ವಿಧಿಗಳು ಅಥವಾ ರಾಜ್ಯ ನಿರ್ದೇಶಕ ತತ್ವ ಸಂವಿಧಾನದ ಯಾವ ಭಾಗದಲ್ಲಿ ಕಂಡು ಬರುತ್ತೆ ಅಂತೇಳಿ ತುಂಬಾ ಸರಿ ಕೇಳಿದ್ದಾರೆ. ಸಂವಿಧಾನದ ಭಾಗ ನಾಲ್ಕು ಅಂತ ಹೇಳ್ಬೇಕಾಗತ್ತೆ. ಭಾಗ ನಾಲ್ಕರ ಮೂವತ್ತಾರರಿಂದ ಐವತ್ತೊಂದರವರೆಗಿನ ವಿಧಿಗಳು ರಾಜ್ಯ ನೀತಿ ನಿರ್ದೇಶಕ ತತ್ವಗಳಿಗೆ ಸಂಬಂಧಪಟ್ಟಿದೆ. Option B is the right answer. ಸಂವಿಧಾನದ ಎಷ್ಟನೇ ತಿದ್ದುಪಡಿ ಮೂಲಕ ಮೂಲಭೂತ ಕರ್ತವ್ಯಗಳನ್ನು ಸೇರಿಸಲಾಯಿತು? ಸರಿ ಉತ್ತರ ನಲವತ್ತೆರಡನೇ ತಿದ್ದುಪಡಿ ನೈನ್ಟೀನ್ ಸೆವೆಂಟಿ ಸಿಕ್ಸ್. ಭಾರತೀಯ ಸಂವಿಧಾನದ ಮೂಲಭೂತ ಕರ್ತವ್ಯಗಳನ್ನು ಯಾವ ದೇಶದ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ? ಸರಿ ಉತ್ತರ ರಷ್ಯಾದಿಂದ. Option D is the right answer. ಪ್ರಾರಂಭದಲ್ಲಿ ಇದು ಹತ್ತಿತ್ತು, ಈ ರೈಟ್ ಟು ಎಜುಕೇಶನ್ ಸೇರಿಸಿದ ಮೇಲೆ ಈಗ ಹನ್ನೊಂದಾಗಿದೆ. ಈ ಅಂಶ ಕೂಡ ಗೊತ್ತಿರಲಿ. ಸಂವಿಧಾನದಲ್ಲಿ ಮೂಲಭೂತ ಕರ್ತವ್ಯಗಳು. ಭಾರತ ಸಂವಿಧಾನಕ್ಕೆ ಮೂಲಭೂತ ಕರ್ತವ್ಯಗಳನ್ನು ಯಾರ ಶಿಫಾರಸಿನ ಅನ್ವಯ ಅಳವಡಿಸಿಕೊಳ್ಳಲಾಯಿತು? ಸರಿಯಾದ ಉತ್ತರ ಸರ್ದಾರ್ ಸ್ವರ್ಣ ಸಿಂಗ್ ಸಮಿತಿ. Option B is the right answer. ಸಂವಿಧಾನದ ಎಂಟನೇ ಅನುಸೂಚಿ ಎಷ್ಟು ಅಧಿಕೃತ ಭಾಷೆಗಳ ಬಗ್ಗೆ ತಿಳಿಸುತ್ತೆ? ಸರಿಯಾದ ಉತ್ತರ ಆಪ್ಷನ್ ಸಿ ಇಪ್ಪತ್ತೆರಡು ಅಧಿಕೃತ ಭಾಷೆಗಳ ಬಗ್ಗೆ ಸಂವಿಧಾನದ ಎಂಟನೇ ಅನುಸೂಚಿ ತಿಳಿಸುತ್ತೆ. ನೋಡಿ, ಈ ಪ್ರಶ್ನೆಯಲ್ಲೇ ಇನ್ನೊಂದು ಪ್ರಶ್ನೆ ಇದೆ. ಏನ್ ಕೇಳಿದ್ರೆ ಸಂವಿಧಾನದ ಎಷ್ಟನೇ ಅನುಸೂಚಿ ಅಧಿಕೃತ ಭಾಷೆಗಳ ಬಗ್ಗೆ ತಿಳಿಸುತ್ತೆ ಕೇಳಿದ್ರೆ ನಾವು ಎಂಟನೇ ಅಂತ ಹೇಳ್ಬೇಕಾಗುತ್ತೆ. ಈ ಅಂಶ ವೆರಿ ಇಂಪಾರ್ಟೆಂಟ್ ಇದೆ. ಸಂವಿಧಾನದ ಹತ್ತನೇ ಅನು ಅನುಸೂಚಿಯಲ್ಲಿ ಪಕ್ಷಾಂತರ ನಿಷೇಧ ಕಾಯ್ದೆಯನ್ನು ಜಾರಿಗೊಳಿಸಲಾಯ್ತಲ್ಲ, ಇದನ್ನು ಅಳವಡಿಸಿಕೊಂಡಿದ್ದು ಎಷ್ಟರಲ್ಲಿ? ಸರಿ ಉತ್ತರ ನೈನ್ಟೀನ್ ಏಯ್ಟಿ ಫೈವ್ ಅಲ್ಲಿ. Option C is the right answer. ಇದು ಸಂವಿಧಾನಕ್ಕೆ ಐವತ್ತೆರಡನೇ ತಿದ್ದುಪಡಿ ತರೋದ್ರ ಮೂಲಕ ತರಲಾಯಿತು. ವೆರಿ ಇಂಪಾರ್ಟೆಂಟ್ ಇದೆ ಈ ಅಂಶ ಕೂಡ ಗಮನಿಸಿ. ನೆಕ್ಸ್ಟ್ ಕ್ವಶನ್, ಭಾರತದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಅಳವಡಿಸಿಕೊಂಡ ಮೊದಲ ರಾಜ್ಯ ಯಾವುದು? ಸರಿಯಾದ ಉತ್ತರ ರಾಜಸ್ಥಾನ್. ರಾಜಸ್ಥಾನ್ ರಾಜ್ಯದ ನಾಗೋರ್ ಪಂಚಾಯತಿ ಇದೆಯಲ್ಲ, ಇದು ಫಸ್ಟ್ ಟೈಮ್ ಪಂಚಾಯತ್ ರಾಜ್ ಕಾಯ್ದೆಯನ್ನು ಅಳವಡಿಸಿಕೊಳ್ತು ನೈನ್ಟೀನ್ ಫಿಫ್ಟಿ ನೈನಲ್ಲಿ. ನೇಪಾಳದ ಸಂಸತ್ತಿನ ಹೆಸರೇನು? ಸರಿಯಾದ ಉತ್ತರ ರಾಷ್ಟ್ರೀಯ panchayat. Option D is the right answer. Rashtriya Panchayat, option D is the right answer. Japan ದೇಶದ ಸಂಸತ್ತಿನ ಹೆಸರೇನು? ತುಂಬಾ ಸರಿ ಕೇಳಿದ್ದಾರೆ ಇದನ್ನ, ಈಸಿ ಕ್ವಶನ್, ಡಯಟ್. ಜಪಾನ್ ದೇಶದ ಸಂಸತ್ತು ಡಯಟ್. ಹಣಕಾಸಿನ ಮಸೂದೆಗೆ ಸಂಬಂಧಿಸಿದಂತೆ ಪೂರ್ಣ ಅಧಿಕಾರ ಇರೋದು ಯಾರಿಗೆ? ಸರಿಯಾದ ಉತ್ತರ ಲೋಕಸಭೆಗೆ ಮಾತ್ರ. Option A is the right answer.
ಸಂಸತ್ತಿನ ಜಂಟಿ ಅಧಿವೇಶನದ ಕುರಿತು ಭಾಷಣ ಮಾಡುವವರು ಯಾರು? ಸರಿಯಾದ ಉತ್ತರ ರಾಷ್ಟ್ರಪತಿ. ತುಂಬಾ ಸರಿ ಕೇಳಿದ್ದಾರೆ ಈ ಪ್ರಶ್ನೆ, ಇಂಪಾರ್ಟೆಂಟ್ ಇದೆ. ಸಂಸತ್ತಿನ ಜಂಟಿ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸುವವರು ಯಾರು? ಸರಿಯಾದ ಉತ್ತರ ಲೋಕಸಭೆಯ speaker. Option C is the right answer. ಲೋಕಸಭೆಯ ಸಭೆ ನಡೆಸಲು ಇರಬೇಕಾದ ಕೋರಂ ಎಷ್ಟು? ಲೋಕಸಭೆ ನಡೆಸಬೇಕಂದ್ರೆ ಎಷ್ಟು ಜನ ಇರಲೇಬೇಕು ಅಂದ್ರೆ ಹತ್ತನೇ ಒಂದು ಜನ, ಸ್ಪೀಕರ್ ಸೇರಿ ಐವತ್ತು ಐದು ಜನ ಇರಬೇಕಾಗತ್ತೆ. ಹತ್ತನೇ ಒಂದು ಭಾಗದಷ್ಟು ಸದಸ್ಯರು ಇರಬೇಕಾಗತ್ತೆ. ಅಂದ್ರೆ ಸ್ಪೀಕರ್ನ ಸೇರಿಸ್ಕೊಂಡು ಐವತ್ತೈದು ಸದಸ್ಯರಿದ್ರೆ ಸಾಕು. ಕೊನೆಯ ಪ್ರಶ್ನೆ ಈ ರೀತಿ ಇದೆ, ಲೋಕಸಭೆಯ ಮೊದಲ ಸ್ಪೀಕರ್ ಯಾರು? ಆಪ್ಷನ್ಸ್ ಈ ರೀತಿ ಇದೆ: ಕರಿಯಾ ಮುಂಡಾ, ಪ್ರತಿಭಾ ಪಾಟೀಲ್, ಜಿ ವಿ ಮಾವಳಂಕರ್ ಮತ್ತು ಸರೋಜಿನಿ ನಾಯ್ಡು. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.